ನಟ ದರ್ಶನ್ ಅಂದರೆ ಚಿತ್ರರಂಗದಲ್ಲಿ ಸಾಕಷ್ಟು ಮಂದಿಗೆ ಅಚ್ಚುಮೆಚ್ಚು. ಆದರೆ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ನಟ ದರ್ಶನ್ ಬಿಡುಗಡೆ ಬಳಿಕ ಇದೀಗ ಎಲ್ಲೂ ಹೋಗದೆ, ಯಾರ ಜೊತೆ ಕೂಡ ಸೇರದೆ ಒಂಟಿಯಾಗಿದ್ದಾರೆ. ಪವಿತ್ರಗೌಡ ಸಹವಾಸ ಬಿಟ್ಟು ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆ ಖುಷಿಯಾಗಿದ್ದಾರೆ ದರ್ಶನ್. ಇದೀಗ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗಿರುವ ದರ್ಶನ್ ಪವಿತ್ರಗೌಡಗೆ ಸಖತ್ತಾಗಿ ಟಾಂಗ್ ಕೊಟ್ಟಿದ್ದಾರೆ. ಹಾಗಾದರೆ ಪವಿತ್ರಗೌಡಗೆ ದರ್ಶನ್ ಮಾಡಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪವಿತ್ರಗೌಡ ಅವರು ಜೈಲಿನಿಂದ ಬಂದ ಬಳಿಕ ಸಾಕಷ್ಟು ಕೂಲ್ ಆಗಿದ್ದಾರೆ. ನನಗೆ ನನ್ನ ಮಗಳು, ನನ್ನ ಕುಟುಂಬ ಹಾಗೂ ನನ್ನ ಕೆಲಸ ಅಷ್ಟೇ ಸಾಕು, ಮತ್ತೆ ಯಾರ ಸಹವಾಸನೂ ಬೇಡ ಎನ್ನುತ್ತಿದ್ದಾರೆ. ಇದೀಗ ದೇವಸ್ಥಾನಗಳ ದರ್ಶನಕ್ಕಾಗಿ ದೇಶಾದ್ಯಂತ ಸುತ್ತುತ್ತಿದ್ದಾರೆ. ದರ್ಶನ್ ಅವರನ್ನು ಮತ್ತೆ ಪಡೆಯಲೇಬೇಕೆಂಬುದು ಪಟ್ಟು ಹಿಡಿದು ದರ್ಶನ್ ಹೆಸರಲ್ಲಿ ವಿಶೇಷ ಪೂಜೆ ಮಾಡಿಸುತ್ತಿದ್ದಾರೆ. ಆದರೆ ದರ್ಶನ್ ಮಾತ್ರ ನಾನು ಪತ್ನಿ ಬಿಟ್ಟು ಬರುವುದೇ ಇಲ್ಲ ಎಂಬಂತೆ ವಿಜಯಲಕ್ಷ್ಮಿ ಅವರ ಜೊತೆಯಲ್ಲೇ ಇದ್ದಾರೆ. ಇದೀಗ ದರ್ಶನ್ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಶೂಟಿಂಗ್ ಮುಗಿದ ಬಳಿಕ ದರ್ಶನ್ ನೇರವಾಗಿ ಮೈಸೂರಿನ ತಮ್ಮ ಫಾರ್ಮ್ ಹೌಸ್ಗೆ ತೆರಳಿ ಪತ್ನಿ ಮಗನ ಜೊತೆ ಕಾಲ ಕಳೆಯುತ್ತಿದ್ದಾರೆ. ಇದೀಗ ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿ ಅವರಿಗಾಗಿ ರೆಡ್ ಕಲರ್ ಕಾರೊಂದನ್ನು ಕೊಡಿಸಿದ್ದು, ಕಾರ್ ನೋಡಿ ಪತ್ನಿ ವಿಜಯಲಕ್ಷ್ಮಿ ಖುಷಿಯಾಗಿದ್ದಾರೆ. ಈ ಮೊದಲು ದರ್ಶನ್ ಅವರು ಪವಿತ್ರಗೌಡ ಅವರಿಗೆ ಕೋಟಿ ಬೆಲೆಯ ಕಾರು ಕೊಡಿಸಿದ್ದರು ಎನ್ನುವ ಸುದ್ದಿ ಆಗಿತ್ತು. ಆದರೆ ಇದೀಗ ಪವಿತ್ರಗೌಡ ಸಹವಾಸ ಸಾಕು, ನನಗೆ ನನ್ನ ಪತ್ನಿ ಮಗ ಬೇಕು ಎನ್ನುವಂತೆ ಪತ್ನಿ ಬಿಟ್ಟು ಎಲ್ಲಿಯೂ ಹೋಗುತ್ತಿಲ್ಲ ದಾಸ ದರ್ಶನ್. ಇದನ್ನು ನೋಡಿದ ಪವಿತ್ರಗೌಡ ಎಷ್ಟು ಬೇಸರ ಮಾಡಿಕೊಂಡಿದ್ದಾರೋ ಗೊತ್ತಿಲ್ಲ. ಇದನ್ನೆಲ್ಲ ನೋಡಿದ ನೆಟ್ಟಿಗರು, ಬಾಸ್ ನೀವು ಅತ್ತಿಗೆ ಜೊತೆ ಯಾವಾಗಲೂ ಹೀಗೆ ಇರಿ, ಅತ್ತಿಗೆ ಅಂತ ಹೆಣ್ಣು ನಿಮಗೆ ಎಲ್ಲೂ ಸಿಗಲ್ಲ, ಅತ್ತಿಗೆಗೆ ಕೊಟ್ಟ ಕಾರ್ ಸಖತ್ತಾಗಿದೆ, ಪವಿತ್ರಗೌಡಗೆ ಒಳ್ಳೆ ಟಾಂಗ್ ಕೊಟ್ಟಿದ್ದೀರಾ ಎನ್ನುವ ಕಾಮೆಂಟ್ ಮಾಡುತ್ತಿದ್ದಾರೆ. ಆದರೆ ಪವಿತ್ರಗೌಡ ದರ್ಶನ್ ಪಡೆದುಕೊಳ್ಳಲು ಮುಂದೆ ಯಾವ ನಾಟಕ ಆಡ್ತಾರೋ ಕಾದು ನೋಡಬೇಕು. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.